ಓಕೆ, ಇದು ಬಂದಿದ್ದು second part, how to set up Tor in Kali Linux ಅಂತ. ಈಗ ನಾರ್ಮಲಾಗಿ ಇದ್ರೊಳಗಡೆ ವಿಂಡೋಸ್ ಒಳಗೆ ಡೌನ್ಲೋಡ್ ಮಾಡೋದನ್ನ ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸಿ, ಅಲ್ಲಿಂದ ಅಲ್ಲಿಂದ ನೀವು ತೋರಿಸ್ತೀನಿ ಡಾರ್ಕ್ ವೆಬ್ ಡಿ ವೆಬ್ಬು ಅದ್ರೊಳಗೆ ಹೆಂಗೆ ಎಕ್ಸೆಸ್ ಮಾಡೋದು ಅಂತ. ಯಾಕಂದರೆ ಒಳಗಡೆ ಆಲ್ರೆಡಿ ನಂದು ಓಪನ್ ಇದೆಯಲ್ಲ, ಲಾಸ್ಟ್ ಇದ್ರೊಳಗಡೆ ಇಲ್ಲಿಗೆ ನಿಲ್ಸಿದ್ನಲ್ಲ, ಇದ್ರೊಳಗಡೆ ಕಂಟಿನ್ಯೂ ಮಾಡ್ತೀನಿ. ಈಗ ಇದು ಕಾಲಿ ಲಿನಕ್ಸ್ ಒಳಗಡೆ ಹೇಗೆ ಡೌನ್ಲೋಡ್ ಮಾಡೋದು ಅಂತ. ಜಸ್ಟ್ ವೇಟ್ ಟೂ ಮಿನಿಟ್ಸ್ ನಮ್ಮ ಸ್ಟಾರ್ಟ್ ಆಗಿದೆ ಅಲ್ಲಿ. ಓಕೆ, ಕಂಟಿನ್ಯೂ ಮಾಡೋಣ. ಓ, ಏನಾಯ್ತು? ಹ್ಞೂ, ಇಲ್ಲಿ ಬಂದುಬಿಟ್ಟು ನಾವು ಏನಂತ ಸರ್ಚ್ ಮಾಡ್ಬೇಕಂದ್ರೆ ಟಾರ್, ಬರ್ತಾ ಇದೆನಾ ಸೌಂಡು? ಓಕೆ, ಟಾರ್ ಪ್ರಾಜೆಕ್ಟ್ ಅಂತ. ಟಾರ್ ಜೆ ಬಟನ್ ವರ್ಕ್ ಆಗದೆ ನನಗೆ. ನೋಡಿ, ಜಪಾನಲ್ಲಿ ಯಾಕೆ ತೋರಿಸ್ತಾ ಇದೆ? ಒಂದು ಜಪಾನಿಗೆ ಕನೆಕ್ಟ್ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಜಪಾನಿಗೆ. ಡಿಸ್ಕನೆಕ್ಟ್ ಮಾಡ್ಬಿಡೋಣ. ನೋಡಿ, ಮಾತಾಡಿ ಕನೆಕ್ಟ್ ಆದರೆ ಓಕೆ. ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾ ಇರ್ತಾವ ಅವರು. ಡಿಸ್ಕನೆಕ್ಟ್ ಮಾಡ್ಬಿಡೋಣ. ಡಿಸ್ಕನೆಕ್ಟ್ ಮಾಡಿ ರಿಫ್ರೆಶ್ ಕೊಡೋಣ. ಜಸ್ಟ್ ವಿ ಪಿ ಎನ್ ಹಾಕಿ ವರ್ಚುವಲ್ ಮಷಿನ್ ಓಪನ್ ಮಾಡಿ ಮತ್ತೆ ಇದು ಕನೆಕ್ಟ್ ಮಾಡಿದ್ರೂ ಪರವಾಗಿಲ್ಲ. ಮೋಸ್ಟ್ಲಿ ಸ್ಟೆಪ್ ಸೆಕ್ಯೂರಾಗಿ ಮಾಡ್ಬೇಕಂದ್ರೆ ಹಾಗೆ ಮಾಡಬೇಕು. ನಾನು ಜಸ್ಟ್ ವಿಡಿಯೋಗೆ ಬೇಗ ಬೇಗ ಮಾಡ್ತಾ ಇದ್ದೀನಿ. ಯುನೈಟೆಡ್ ಸ್ಟೇಟ್ಸ್, ಇಂಡಿಯಾ ಕನೆಕ್ಟ್ ಆಗಬೇಕಿತ್ತು, ಯಾಕೋ ಆಗ್ತಾ ಇಲ್ಲ ಅದು. ಇಂಡಿಯಾ ಕನೆಕ್ಟ್ ಆಗ, ಏ ಜಪಾನಿಗೆ ಬೇಡಪ್ಪ. ಕೆಲಸ ಮಾಡೋಣ. ಪ್ರೋಟೋನ್ ಎಲ್ಲಾಯಿತು? ಪ್ರೋಟೋನ್ ಜಪಾನಿ ಕನೆಕ್ಟ್ ಆದರೆ ಡಿಸ್ಕನೆಕ್ಟ್ ಮಾಡ್ಬೇಡ. ಅಯ್ಯೋ, ಮತ್ತೆ ಜಪಾನಿಗೆ ಆಯ್ತು. ವಿತೌಟ್ ಕನೆಕ್ಷನ್ನೇ ಮಾಡೋಣ. ಓಕೆ, ಟಾರ್ ಪ್ರಾಜೆಕ್ಟ್ ಓಪನ್ ಆಯಿತು. ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಹೇಳಿದ್ದೀನಿ ಅಂತ ಎಲ್ಲದೂ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ನಾರ್ಮಲಾಗಿ ಫಸ್ಟ್ ಲಿಂಕ್ ಯಾವಾಗಲೂ ಹ್ಯಾಕರ್ಸಿಂದ ಪ್ರಮೋಟ್ ಮಾಡಿ ಸ್ಪಾನ್ಸರ್ ಮಾಡಿಸಿ ಫಸ್ಟಿಗೆ ತಗೊಂಬಂದಿರ್ತಾರೆ. ಇಲ್ಲಿ ಡೌನ್ಲೋಡ್ ಟಾರ್ ಬ್ರೌಸರ್ ಮೇಲೆ ಕ್ಲಿಕ್ ಮಾಡಿ. ಅದು ಲಾಸ್ಟ್. ಈಗ ವಿಂಡೋಸಿಗೆ ಇದೇ ಸೇಮ್ ಪ್ರೊಸೆಸ್ಸೇ ವಿಂಡೋಸಲ್ಲಿ ಮಾಡಬೇಕು ಅಂದ್ರೂ. ಅಲ್ಲೇ ಒಂದು ಸಲ ಡೌನ್ಲೋಡ್ ಮಾಡ್ತೀನಿ. ಇನ್ಸ್ಟಾಲೇಷನ್ ಪ್ರೊಸೆಸ್ ಇಲ್ಲಿ ಏನು ಮಾಡ್ತೀನಲ್ಲ ಆ ರೀತಿ ವಿಂಡೋಸ್ನಾಗ ಇರಲ್ಲ, ಅಲ್ಲಿ ಬೇರೆ ಥರ ಇರುತ್ತೆ.
ಈಗ ಇಲ್ಲಿ ಬಂದು ವಿಂಡೋಸ್, ಇದು ನಮ್ಮದು ವಿಂಡೋಸ್ ಅಲ್ಲ, ವಿಂಡೋಸ್ ಒಳಗೆ ಏನು ವರ್ಚುವಲ್ ಮಷಿನ್ ಇದು, ಓಕೆನಾ? ವರ್ಚುವಲ್ ಮಷಿನ್ದಾಗ ಇದ್ದೀನಿ ಅಂದರೆ ಇದು ಲಿನಕ್ಸ್ ಬೇಸ್ ಅಲ್ಲ, ಅದಕ್ಕೆ ನಾನು ಡೌನ್ಲೋಡ್ ಫಾರ್ ಲಿನಕ್ಸ್ ಅಂತ ಕೊಡ್ತೀನಿ. ಓಪನ್ ಸೇವ್ ಫೈಲ್ ಅಂತ ಕೊಟ್ಟು ಓಕೆ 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 ಅಂತ ಕೊಡೋಣ. ಸೇವ್ ಆಗುತ್ತೆ ಫೈಲ್. ಶೋ ಆಲ್ ಡೌನ್ಲೋಡ್ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಡೌನ್ಲೋಡ್ಸ್ ಎಲ್ಲ ಬರ್ತಾ ಇರುತ್ತೆ. ಜಸ್ಟ್ ಇವೇನಿದಾವೆ ಇವೆಲ್ಲ ಡಿಲೀಟ್ ಮಾಡೋಣ, ಭಾಳ ಮೆಸ್ಸಿ ಮೆಸ್ಸಿ ಕಾಣುತ್ತೆ. ಇದು ಡಿಲೀಟ್ ಆಗಲಿ. ಇಲ್ಲಿ ಬಂದ್ಬಿಟ್ಟು ಡೌನ್ಲೋಡ್ಸಲ್ಲಿ ಇಲ್ಲಿದೆ, ಇದನ್ನು ತಗೊಂಬಂದು ಹೊರಗೆ ಹಾಕೋಣ. ಓಕೆ, ಹೊರಗೆ ಬರ್ತಿಲ್ಲ. ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ ಇಲ್ಲಿ ಎಕ್ಸ್ಟ್ರಾಕ್ಟ್ ಅಂತ ಬಟನ್ ಇದೆಯಲ್ಲ, ವೇಟ್ ಮಾಡೋಣ. ಎಕ್ಸ್ಟ್ರಾಕ್ಟ್ ಅಂತ ಕೊಡೋಣ. ಕೊಟ್ಬಿಟ್ಟು ಡೆಸ್ಕ್ಟಾಪ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ ಅಂತ ಕೊಡೋಣ. ಹಿಂದ್ಗಡೆ ಒಂದು ಫೋಲ್ಡರ್ ಕ್ರಿಯೇಟ್ ಆಯಿತು, ಎಕ್ಸ್ಟ್ರಾಕ್ಟ್ ಆಗ್ತಾ ಇದೆ. Just wait for extraction. Okay, show files ಅಂತ ಕೊಟ್ಟರೆ ಇದು ಓಪನ್ ಆಯಿತು ಫೋಲ್ಡರ್. ಟಾರ್ ಬ್ರೌಸರ್, ಇಲ್ಲಿ ಬ್ರೌಸರ್ ಅಂತ ಹೇಳಿ. ಇವಾಗ ಬ್ಯಾಕ್ ಬಂದ್ಬಿಟ್ಟು ನಾವು ಓಪನ್ ಇನ್ ಟರ್ಮಿನಲ್ ಅಂತ ಕೊಡೋಣ. ಇವಾಗ ನಾನು ಹಿಂದೆ ಕಮಾಂಡ್ಸ್ ಎಲ್ಲ ನೋಡಿದ್ವಲ್ಲ, ಎಲ್ ಎಸ್ ಅಂತ. ಈಗ ಇಲ್ಲಿ start S T R T start desktop ಅಂತ ಇದೆಲ್ಲ, ಇದು control shift C control shift V ಏನಂತ ಬರ್ತಿದೆ, ಬ್ಯಾಶ್ ಎರರ್ ಬರ್ತಾ ಇದೆ. ಬ್ಯಾಶ್ ಎರರ್ ಯಾಕೆ ಬರ್ತಾ ಇದೆ, ಅದು ಏನಿದು ಬ್ರೌಸರ್. ಓಕೆ, ಈಗ ಎರರ್ ಬಂದರೆ ನಾವು ಡಾಟ್ ಸಾರಿ ಇಲ್ಲಲ್ಲ, ಫುಲ್ ಬ್ಯಾಕ್ ಬಂದು ಇನ್ನು ಕ್ಲಿಯರ್ ಮಾಡೋಣ. ಡಾಟ್ ಸ್ಲ್ಯಾಶ್ ಹಾಕಿ ಕಂಟ್ರೋಲ್ ಶಿಫ್ಟ್ ವಿ ಹಾಕಿ ಎಂಟರ್ ಕೊಡಿ. ಏನಂತ ಬಂತು, launching line twenty eight error. ಈ ಎರರ್ ಯಾಕೆ ಬರ್ತಾ ಇದೆ, the Tor browser should not be run as a root existing ಅಂತ ತೋರಿಸ್ತಾ ಇದೆ. ಇದು ಯಾಕೆ ಎರರ್ ಬರ್ತಾ ಇದೆ ಅಂದರೆ, ಈಗ ಇದ್ರೊಳಗೆ ಬ್ರೌಸರ್ಸ್ ಒಳಗೆ ಹೋಗ್ಬಿಟ್ಟು ಟಾರ್ ಬ್ರೌಸರ್ ಅಲ್ಲ ಅಲ್ಲ ತಾಳಿ, ಇಲ್ಲಿ ಸ್ಟಾರ್ಟ್ ಟಾರ್ ಬ್ರೌಸರ್ ಅಂತ ಇದೆಯಲ್ಲ, ಇದು ರೈಟ್ ಕ್ಲಿಕ್ ಮಾಡೋಣ, ಓಪನ್ ವಿತ್ ಟೆಕ್ಸ್ಟ್ ಎಡಿಟರ್ ಅಂತ ಕೊಡೋಣ. ನಿಮಿಷ ಮೆಸೇಜ್ ಬಂತ ಇಲ್ಲಿ. Okay, open with text editor. ಇಲ್ಲಿ ಕಂಟ್ರೋಲ್ ಎಫ್ ಅಂತ ಕ್ಲಿಕ್ ಮಾಡಿ, ಇಲ್ಲಿ ಆರ್ ಒ ಓ ಟಿ ಅಂತ ರೂಟ್ ಕೊಡಿ. ಇಲ್ಲಿ ಏನಂತ ಇದೆ ನೋಡಿ, I D root ಇಲ್ಲಿ E Q is equal to zero ಅಂತ ಇದೆ. ಆ್ಯಕ್ಚುಲಿ ಬೈನರಿ ನಂಬರ್ ಒಳಗೆ ಝೀರೋ ಅಂದರೆ ಫಾಲ್ಸು, ಒನ್ ಅಂದರೆ ಟ್ರೂ, ಓಕೆನಾ? ಇಲ್ಲಿ ಫಾಲ್ಸ್ ಅಂತ ಇದೆ. ಅದು ನಮ್ದು ಯಾರು ಓದಿ ಓದಿದಿರಾ ಏನಂತ ಬಂತಂತ? ಇನ್ನೊಂದ್ಸಲ ರನ್ ಮಾಡೋಣ, ಏನಂತ ಎರರ್ ಇತ್ತು. The Tor browser should not be run in root ಅಂತ ಹೇಳ್ತಿದೆ. ಹಂಗಂದ್ರೆ ರೂಟ್ ಒಳಗಡೆ ಟಾರ್ ಬ್ರೌಸರ್ ರನ್ ಮಾಡಬಾರ್ದು ಅಂತ ಹೇಳ್ತಾ ಇದೆ, ಹೌದಾ? ಅದಕ್ಕೆ ನಾವೇನು ಮಾಡ್ತಿದ್ದೀವಿ ಈಗ, ಓ ಎಲ್ಲ ಟೆಕ್ಸ್ಟ್ ಎಡಿಟರ್, ಹಾಂ ಇಲ್ಲಿ ಇಲ್ಲಿ ಏನಂತ ಇದೆ, ಜೀರೋ ಅಂತ ಇದೆ, ಫಾಲ್ಸ್ ಅಂತ ಅದು, ಓಕೆ. ಅದನ್ನು ನಾವು ತೆಗೆದು ಒನ್ ಹಾಕ್ತೀವಿ, ಒನ್ ಹಾಕಿ ಸೇವ್ ಮಾಡೋಣ. ಇಲ್ಲಿ ಸೇವ್ ಅಂತ ಇದೆಯಲ್ಲ, ಸೇವ್ ಅಂತ ಕೊಡಿ. ಓಕೆ, ಎಂಟು ಮಾಡೋಣ. ಒಂದ್ಸಲ ವೆರಿಫಿಕೇಶನ್ ಮಾಡೋಣ, ಹುಡುಕಿ ಎಲ್ಲೋಯ್ತದು. Control F root. Okay, ಇಲ್ಲಿ ಒನ್ ಅಂತ ಇದೆಯಲ್ಲ, ಇ ಕ್ಯೂ is one ಅಂತ ಜಸ್ಟ್ ಇಂಟು ಮಾಡೋಣ, ಸೇವ್ ಆಗಿತ್ತದು. ಈಗ ಇದನ್ನೇ ಎತ್ಕೊಂಡ್ಬಂದ್ಬಿಟ್ಟು ಇದ್ರೊಳಗೆ ಬಿಡೋಣ, ಬಿಟ್ಟು ಎಂಟರ್ ಕೊಡೋಣ. ರನ್ ಆಗ್ತಾ ಇದೆ ನೋಡಿ, ನಮ್ಮ ಟಾರ್ ಬ್ರೌಸರ್ ಡೈರೆಕ್ಟಾಗಿ ಓಪನ್ ಆಯಿತು. ಕನೆಕ್ಟ್ ಟು ಟಾರ್ ಅಂತ ಕೇಳ್ತೀವಿ, ಓಕೆನಾ? ಕನೆಕ್ಟ್ ಅಂತ ಕೊಡೋಣ. ಲ್ಯಾಂಗ್ವೇಜ್ ಅದೆಲ್ಲ ಇಂಗ್ಲೀಷಲ್ಲೇ ಇದೆ, ಸಿಸ್ಟಮ್ ಲ್ಯಾಂಗ್ವೇಜ್, ಅದೇನು ಚೇಂಜಸ್ ಮಾಡಬೇಡ. ಅಷ್ಟೇ ಎಸ್ಟಾಬ್ಲಿಷಿಂಗ್ ಕನೆಕ್ಷನ್ ಅಂತ ತೋರಿಸ್ತಾ ಇದೆ. ಓಕೆ, ಕನೆಕ್ಷನ್ ಇಲ್ಲಿ ಆನ್ ಏನಾಯ್ತು ಅಂತ ಇದೆ. ಫಸ್ಟ್ ಅವಾಗಲೇ ಏನು ಸರ್ಚ್ ಮಾಡಿದ್ವಿ ಅದನ್ನೇ ಸರ್ಚ್ ಮಾಡೋಣ. Amazon, A M A Z O N, Amazon, enter. ಇಲ್ಲಿ ಕೆಳಗೆ ನೋಡ್ತಾ ಇರ್ಬೋದು, ಇಲ್ಲಿ ಈ ಕಡೆಗೆ ತೋರಿಸ್ತಾ ಇದೆಯಲ್ಲ ಕೆಳಗೆ, ಓ ಈ ಕಡೆ ಬಂತು. ಲೆಫ್ಟ್ ಸೈಡ್ ಬಾಟಮಲ್ಲಿ ಕಾಣುತ್ತೆ ನೋಡಿ ಕೆಳಗೆ ಈ ಜಾಗದಲ್ಲಿ. ಈಗ ಆನಿಯನೈಸ್ ಆಗಿದೆ ಲಿಂಕು, ಸ್ವಲ್ಪ ಲೇಟ್ ಆಗ್ತಾ ಇದೆ ಇದು. ಇನ್ನಷ್ಟು ನಾರ್ಮಲಾಗಿ ಸರ್ಚ್ ಮಾಡಿದರೆ ಬೇಗ ತಗೊಂತು, ಆನಿಯನೈಸ್ ಮಾಡಿದ್ದಕ್ಕೆ ಲೇಟ್ ಆಯಿತು, ನೋಡಿದ್ದೀರಾ, ಜಸ್ಟ್ ನಿಮ್ಮ ಮುಂದೆ ಲೇಟ್ ಆಯಿತು. ಈಗ ಆನಿಯನೈಸ್ ಮಾಡಿಬಿಟ್ಟು ಸರ್ಚ್ ಮಾಡೋಣ. ಇದು ಓಪನ್ ಆಗೋಷ್ಟೊತ್ತಿಗೆ ನಾವು ಇಲ್ಲಿ ಬೇರೆ ಸರ್ಚ್ ಮಾಡೋಣ. ಇಲ್ಲಿ ಬಂದ್ಬಿಟ್ಟು ನಮ್ಮದು ಸರ್ಕ್ಯೂಟ್ ಎಲ್ಲ ಗೊತ್ತಾಗ್ತಾ ಇದೆ, ಓಕೆನಾ? ಇಲ್ಲಿ what is my I P ಅಂತ ಕೊಟ್ಟೆ. ಇದು ನೆದರ್ಲ್ಯಾಂಡ್ ಅಂತ ತೋರಿಸ್ತಾ ಇದೆ. ನಾನು ನೋಡಿ ತೋರಿಸ್ಬಿಡ್ತೀನಿ, ಇಲ್ಲೇನು ಕನೆಕ್ಟ್ ಆಗಿಲ್ಲ. ಆಮೇಲೆ ಇಲ್ಲಿ ಇದ್ರ ವಿ ಪಿ ಎನ್ ಏನು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಅಂತ ತೋರಿಸ್ತಾ ಇದೆ, ಏನು ಕನೆಕ್ಟ್ ಆಗಿಲ್ಲ, ಓಕೆನಾ? ನೆದರ್ಲ್ಯಾಂಡ್ ಅಂತ ತೋರಿಸ್ತಾ ಇದೆ ಇಲ್ಲಿ ನಮಗೆ, ಯಾಕಂದರೆ ನೆದರ್ಲ್ಯಾಂಡ್ ಅಲ್ಲ ಲಾಸ್ಟ್ ಇದು ಇರೋದು ಕನೆಕ್ಷನ್. ಇಲ್ಲಿಂದ ನೆಕ್ಸ್ಟ್ ಇದು ವೆಬ್ಸೈಟ್ ಓಪನ್ ಆಗಿದೆ, ಅದಕ್ಕೆ ನೆದರ್ಲ್ಯಾಂಡ್ ಅಂತ ತೋರಿಸ್ತಾ ಇದೆ. ಆಮೇಲೆ ಇಲ್ಲಿ ಇದು ಇದು ಸರ್ಚ್ ಹೊಡಿತಾನೆ ಇದೆ, ಓಕೆನಾ? ಸ್ವಲ್ಪ ಲೇಟ್ ಆಗುತ್ತೆ ಇದ್ರೊಳಗಡೆ, ಓಕೆನಾ? ಇದು ಟಾಪಿಕ್ ಯಾವುದು ಸ್ಟಾರ್ಟಿಂಗ್ ಹೇಳಿದ್ನ ಇಲ್ಲ ಗೊತ್ತಿಲ್ಲ. ಇದು ಬಂದ್ಬಿಟ್ಟು how to setup Tor in Kali Linux. Kali Linux ಒಳಗೆ ಸೆಟಪ್ ಮಾಡಿ ತೋರಿಸಿದ್ದೀನಿ. ಟರ್ಮಿನಲ್ ಒಳಗಡೆಯಿಂದ ಎಲ್ಲ ಓಪನ್ ಮಾಡಿದ್ದು, ಈಗ ಹೆಂಗೆ ಸೆಟಪ್ ಮಾಡೋದು ಕಾಲಿ ಲಿನಕ್ಸ್ ಒಳಗೆ ಅಂತ ತೋರಿಸಿದೆ. What is my I ಪಿನ ಇದು ಓಪನ್ ಆಗಲಿ.
ನೋಡಿ, ಕೆಳಗೆ ತೋರಿಸ್ತಾ ಇದೆ ಟ್ರಾನ್ಸ್ಫರಿಂಗ್. ಕೆಳಗೆ ಈ ಜಾಗದೊಳಗೆ ಕೆಳಗಡೆ ಇಲ್ಲಿ ಬರುತ್ತಲ್ಲ, ಇಲ್ಲಿ ಇಲ್ಲೆಲ್ಲ ತೋರಿಸುತ್ತೆ ನಿಮಗೆ ಏನೇನು ಪ್ರೋಸೆಸ್ ಆಗ್ತಾ ಇದೆ ಅಂತೇಳಿ ಎಲ್ಲ. ನೋಡಿ, ಪೋಲ್ಯಾಂಡ್ ಅಂತ ತೋರಿಸ್ತಾ ಇದೆ. ಲಾಸ್ಟು ಸರ್ಕ್ಯೂಟ್ ಪೋಲ್ಯಾಂಡ್ ಇದೆ, ಅದಕ್ಕೆ ಪೋಲ್ಯಾಂಡ್ ಅಂತ ತೋರಿಸ್ತಾ ಇದೆ. ಓಕೆನಾ? ನಾವು ಪ್ರತಿಯೊಂದು ರಿಫ್ರೆಶಿಗೆ ಅದು ಇದು ಚೇಂಜ್ ಆಗ್ತಾ ಇರುತ್ತೆ. Forty five one four one Poland ಅಂತ ಇದೆ. ಓಕೆನಾ? ನಾನು ಇದು ಮತ್ತೊಂದು ಯಾವುದೋ ಒಂದು ಬಟನ್ ಕ್ಲಿಕ್ ಮಾಡಿದೆ, ಅಥವಾ ಇದ್ರ ಮೇಲೆ ಕ್ಲಿಕ್ ಮಾಡಿದೆ. ಈಗ ಈ ಬಟನ್ ಕ್ಲಿಕ್ ಮಾಡಿದ್ನ, ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಪೋಲ್ಯಾಂಡ್ ಅಂತ ಇದೆನಾ, ಫಿನ್ಲ್ಯಾಂಡ್ ಅಂತ ಇದೆ, ಇಲ್ಲಿ ಪೋಲ್ಯಾಂಡ್ ಅಂತ ತೋರಿಸ್ತಾ ಇದೆ. ಅದಕ್ಕೆ ನಾನು ಒಂದ್ಸಲ ರಿಫ್ರೆಶ್ ಮಾಡ್ತೀನಿ. ಓಕೆ, ಅಲ್ಲಿ ಮತ್ತೆ ಪೋಲ್ಯಾಂಡ್ ಅಂತಾನೆ ತೋರಿಸ್ತಾ ಇದೆ. ಆದರೆ ನಂದು ಇಲ್ಲಿ ಇದು ಚೇಂಜ್ ಆಗಿದೆ, ಸರ್ಕ್ಯೂಟ್ ಯುನೈಟೆಡ್ ಸ್ಟೇಟ್ಸ್ ಅಂತ ತೋರಿಸ್ತಾ ಇದೆ. ಹೆಂಗೆ ನೋಡೋಣ ಅಂದರೆ ಇನ್ನೊಂದ್ಸಲ what is my I P ಅಂತ ಹಾಕಿ ಬೇರೆ ಟ್ಯಾಬ್ ಒಳಗಡೆ, ಫ್ರೆಶ್ ಟ್ಯಾಬ್ ಒಳಗಡೆ ಹಾಕ್ಬಿಟ್ಟು ನೋಡೋಣ what is my I P. Okay, ಅದು ಪೋಲ್ಯಾಂಡ್ ಅಂತ ಏನೋ ಗ್ಲಿಚ್ ಆಯ್ತೇನೋ ಗೊತ್ತಿಲ್ಲ, ಆದರೆ ನಮ್ಮದು ಲಾಸ್ಟ್ ಸರ್ವರ್ ಹೋಗಿ ಇಲ್ಲ, ಪೋಲ್ಯಾಂಡ್ ಅಂತಾನೆ ಇದೆ. ಇದು ಪೋಲ್ಯಾಂಡ್ ಅಂತ ಇದೆ, ಇದು ಬಂದ್ಬಿಟ್ಟು ಓಕೆ ಪೋಲ್ಯಾಂಡ್ ಅಂತಾನೆ ಇದೆ, ಎರಡು ಸೇಮ್, ಅದಕ್ಕೆ ಸೇಮ್ ತೋರಿಸ್ತಾ ಇದೆ. ಮೇ ಬಿ ಇವಾಗ ಚೇಂಜ್ ಆಗ್ಬೋದು ಅನ್ಕೊಂತೀನಿ. ಓಕೆ, ಸರ್ವರ್ ಸ್ಲೋ ಆಗ್ತಾ ಇದೆ ಸ್ವಲ್ಪ, ಬಟ್ ರಿಫ್ರೆಶ್ ಮಾಡಿ. ಕನೆಕ್ಷನ್ ಏನಿದೆ, ಜರ್ಮನ್ ಇದೆ. ಓಕೆ, ನೆದರ್ಲ್ಯಾಂಡ್ ಅಂತ ತೋರಿಸ್ತಾ ಇದೆ. ನಾನು ಅಲ್ಲಿದೆ ರೊಮೇನಿಯಾದಾಗಿರೋದು. ಅವೆಲ್ಲ ಜಸ್ಟ್ ಜರ್ಮನ್ ಅಂತ ತೋರಿಸ್ತು, ಈಗ ಅಲ್ಲೇ ರೊಮೇನಿಯಾ ಅಂತ ತೋರಿಸ್ತಿದೆ. ಹಂಗೆ ಚೇಂಜ್ ಆಗ್ತಾ ಇರುತ್ತೆ, ಎಲ್ಲೇ ಬೇರೆ ತೋರಿಸುತ್ತೆ, ಎಲ್ಲೇ ಬೇರೆ ತೋರಿಸುತ್ತೆ. ಅದು ಜಸ್ಟ್ ಗೆಸ್ ಮಾಡೋಕ್ಕಾಗಲ್ಲ ಯಾವ್ದು ಎಲ್ಲಿಂದ ಬರ್ತಾ ಇದೆ ಅಂತ. ಇದು ಒಂದು ಬೆನಿಫಿಟ್ ಟಾರಿಂದು. ನೋಡಿ, ನನಗೆ ಕನ್ಫ್ಯೂಸ್ ಆಗ್ತಾದೆ, ಇಲ್ಲೇ ಬೇರೆ ತೋರಿಸ್ತದೆ, ಇಲ್ಲೇ ಬೇರೆ ತೋರಿಸ್ತದೆ. ನನಗೇನು ಅನಿಸ್ತಾ ಇದೆ, ನಾನು ಇಂಡಿಯಾದಾಗೆ ಇಲ್ಲ, ನಾನು ಎಲ್ಲೋ ಬೇರೆ ಕಡೆ ಇದ್ದೀನಿ ಅಂತ ಅನಿಸ್ತಾ ಇದೆ ಅದು ನೋಡಿ. ಇನ್ನು ಆ ಕಡೆಯಿಂದ ಸರ್ಚ್ ಮಾಡೋರಿಗೆ ಯಾವ ಪಟ್ಟಿ ಕನ್ಫ್ಯೂಸ್ ಆಗ್ಬಾರ್ದು. ಓಕೆ, ಇದು ಬಂದ್ಬಿಟ್ಟು ಕಾಳಿ ಲಿನಕ್ಸ್ ಒಳಗಡೆ ಹೇಗೆ ಟಾರ್ ಇನ್ಸ್ಟಾಲ್ ಮಾಡೋದು ಅಂತ. ನೆಕ್ಸ್ಟ್ ವಿಡಿಯೋ ಒಳಗಡೆ ವಿಂಡೋಸ್ ಒಳಗೆ ಹೇಗೆ ಇನ್ಸ್ಟಾಲ್ ಮಾಡೋದು, plus dark web, deep web links ಹೆಂಗೆ ಫೈಂಡ್ ಔಟ್ ಮಾಡೋದಂತ ಅದ್ರೊಳಗಡೆ ನೆಕ್ಸ್ಟ್ ವಿಡಿಯೋ ಒಳಗಡೆ ಹೇಳ್ಕೊಡ್ತೀನಿ. ಇದು ಇಲ್ಲಿಗೆ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡೋದು ಗೊತ್ತಿರುತ್ತೆ ಅನ್ಕೊಂತೀನಿ. ಇಲ್ಲಿ ರೈಟ್ ಕಾರ್ನರ್ ಒಳಗಡೆ ಮೇಲ್ಗಡೆ ಪವರ್ ಆಫ್ ಬಟನ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ, ಜಸ್ಟ್ ಪವರ್ ಆಫ್ ಮೇಲೆ ಕ್ಲಿಕ್ ಮಾಡಿ ಪವರ್ ಆಫ್ ಅಂತ ಕೊಡಿ. ಶಟ್ ಡೌನ್ ಅಂತ ಅಂತೀವಲ್ಲ, ಅದು ಪವರ್ ಆಫ್ ಆದಮೇಲೆ ಓಕೆ. ಓಕೆ, ಇದು ಆಯಿತು. ಯಾವ್ದು how to setup Tor Kali Linux ಆಯಿತು.